ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8:30 ಆಗ್ಯದ್ರಿ. ಈ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲ ಆಗ್ಯದ. ನಾನು ರೆಡಿ ಆಗ್ಬೇಕ್ರಿ. ಒಂದು ಸ್ವಲ್ಪ ಊರಿಗೆ ಹೋಗೋದ, ಯಾಕೆ ಊರಿಗೆ ಹೋಗೋದು ಅನ್ನೋದನ್ನು ನಾನು ವೀಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ. ಅರ್ಜೆಂಟಾಗಿ ಊರಿಗೆ ಹೋಗ್ಬೇಕ್ರಿ. ಹಾಗಾಗಿ ಈಗ ಬಡ ಬಡ ಅಂತ ಕೆಲಸ ಏನಂತಂದ್ರೆ ಅವ್ವ ಚಾ ಮಾಡ್ಕೊಟ್ಬಿಡ್ರಿ, ಚಾ ಕುಡ್ದೀವಿ. ಈಗ ಅವ್ವ ಅಂತಂದ್ರೆ ನಾಷ್ಟ ಮಾಡ್ಕೊತಾರೆ. ನಾವು ಊರಿಗೆ ಹೋಗೋದಲ್ರಿ, ಹಾಗಾಗಿ ರೊಟ್ಟಿ ಅದೇನು ಮಾಡೋದಲ್ರಿ, ತಡ ಆಗ್ತದ. ಹರ್ಸ್ಲೇಕ ನಾಷ್ಟ ಮಾಡ್ಕೊತಾರ್ರಿ. ಚುರುಮು ಸುಸ್ಲ ಮಾಡ್ಕೊತಾಳ್ರಿ ಅವ್ವ. ಸಮೃದ್ಧಿನೂ ಮನ್ಕೊಂಡಾಳ, ಸಮೂ ಚೆನ್ನಮ್ಮ ಹೊರಗೆ ಆಟ ಆಡ್ಕೊತಾರ ಅವರಿಬ್ರು. ಬಡ ಬಡ ಅಂತ ನಾ ಒಂದು ಸ್ವಲ್ಪ ಬಟ್ಟೆ ಒಗೆದು ಹಾಕ್ತೀನಿ ರೀ, ಊರಿಗೆ ಹೋಗ್ಬೇಕು. ನೋಡ್ರಿ ಅವ್ವ ಚುರುಮು ಸುಸ್ಲ ಮಾಡಕ್ಕೆ ಪಾಣೆ ಹೊಡೆದಾರ್ರಿ. ಇಲ್ಲಿ ಹಳ್ಳ ತೊಗೊಂಡಾರ್ರಿ ಅವ್ರ ತೋರಿಸ್ಲಿಕ್ಕ. ಅಂದ್ರೆ ಪಾಣೆ ಹೊಡೆದ್ಮೇಲೆ ಆಳ ತೋರಿಸ್ತೀವ್ರಿ ನಾವು, ಯಾಕಂದ್ರೆ ಮುದ್ದಿ ಮುದ್ದಿ ಆಗ್ಬಿಡ್ತಾರೆ ಸುಸ್ಲ ಎಲ್ಲ. ಅದಕ್ಕೆ ಈಗ ನೋಡ್ರಿ ಆಳ್ ತೊಗೊಂಡಾರ. ಚೀಲ ಕಟ್ಟಿಡ್ಬೇಕು ಈಗ, ಮೇಲೆ ಹಾಕ್ಬಿಡ್ತೀನಿ ಗಂಟು ಹೊಡ್ತಾ.
ಮ್ಯಾಗ ಹಾಕಿ ಚೆಲ್ತಾರ ಅವ್ರು ಸುಮ್ಮ.
ಬಿಡು ಮೇಲೆ ಹಾಕ್ಲಿ. ಈಗ ನೋಡ್ರಿ ಬಟ್ಟೆ ಹೋಗ್ಯಾವ ಆಗ್ಯಾವ ಎಂಡಕತ್ತೀನಿ ರೀ. ನಾ ನಾಷ್ಟ ಮಾಡಿಲ್ಲ, ನಾಷ್ಟ ಮಾಡಿಟ್ಟಾಳ್ರಿ ಅವ್ವ. ಮತ್ತೆ ಯಜಮಾನ್ರು ಬರೋರ್ದಾರಿ, ಅವ್ರು ಬಂದ್ಮೇಲೆ ಎಲ್ಲರೂ ನಾಷ್ಟ ಮಾಡ್ಬೇಕಂತೇಳಿ.
ಬಾರ ಮಮ್ಮಿ, ಅತ್ತ ಬಾರ, ಅತ್ತ ಬಾರ.
ನಾಷ್ಟ ಮಾಡ್ಯಾಳಲ್ಲ ಅಜ್ಜಿ? ಇನ್ನ ತಿಂದಿಲ್ಲಲ್ಲ ನಾಷ್ಟ? ನಾಷ್ಟ ತಿಂದಿಲ್ಲ ತಮ್ಮನಿ?
ಇಲ್ಲ.
ತಿಂದಿಲ್ಲ. ಸರಿ, ಎದ್ರಿಂದ ಎದ್ರ ಸರಿ. ಸಮೃದ್ಧಿ ಅದ ಅನು? ಹಾ ಚೆನ್ನಮ್ಮ.
ಹಾಗೆ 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 ಸಣ್ಣ ಹಾಗೆ ಸಬದಿಂದ ಅದು ತೂಗ.
ಹ್ಮ್ ಹ್ಮ್ ಅಜ್ಜಿ ತಿಂದಳ?
ಹಾಗೆ
ಹ್ಮ್
ಸಬದಿಂದ ಹಾಗೆ ಅಜ್ಜಿ
ಹ್ಮ್ ಹ್ಮ್
ತೋಗ.
ಅಜ್ಜಿ ತಿಂದಳ.
ಹ್ಮ್.
ಮಕ್ಕೊಂಡಾಳ ನೀನ?
ಹ್ಮ್.
ಊರಿಗೆ ಹೋಗೋದ ಹೇಳ ಅನ್ಬೇಕಾಗಿ
ಅವರಿಗೆ
ದೂರ.
ಕರ್ಕೊಂಡು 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 ಹೋಗ್ಬೇಡ. ಕೇಳ್ಬೇಡ, ಕರ್ಕೊಂಡು ಕರ್ಕೊಂಡೋಗಿ ಸಂಬ ತುಂಬ.
ಹ್ಮ್ ಏನ್ ಮಾಡ್ಸ್ಬೇಕು
ಹ್ಮ್. ಮಮ್ಮ, ನೀನು ಅಲ್ಲಿ ತೋರಿಸಂಬಂದರ ಅಲ್ಲೇ ತೋರಿಸಂಬ.
ಹ್ಮ್
ನನಗೆ ಅಲ್ಲಿ ಅಲ್ಲಿ ತೋರಿಸಂಬರ ಅಲ್ಲಿ ತೋರಿಸು.
ಹ್ಮ್ ಹ್ಮ್
ನಂಗೆ ಅಲ್ಲಿ ತೋರಿಸಂಬರ ಅಲ್ಲೇ ತೋರಿಸು. ಮಮ್ಮಿ, ನಂಗ ನೀವು ಹೋಗಿಲ್ಲ.
ಹ್ಮ್
ಸಣ್ಣಮ್ಮ ಅಕ್ಕಿ ನಾ ಪಪ್ಪ ಹೋಗಿಲ್ಲ ಅಲ್ಲೋ.
ಹ್ಮ್ ನಾಷ್ಟ ಅದು ಐತ್ರಿ, ಎಲ್ಲರೂ ನಾಷ್ಟ ಮಾಡಿದೆವು. ಈಗ ಊರಿಗೆ ತಯಾರಾಗಿದ್ದೇವ್ರಿ.
ಮಮ್ಮಿ ಮಮ್ಮಿ ಮಮ್ಮಿ, ಯಾವ ಯಾವ ಹಾಕೊಂಡು ತೋರ್ತೀನಿ ನೋಡಿ.
ಸಮೃದ್ಧಿನೂ ರೆಡಿ ಮಾಡೇನ್ರಿ. ಈಗ ಯಜಮಾನ್ರು ಬಂದಾರ. ಓ ಓ ನಿಂದ್ರ. ನಮ್ಮ ಸಮೃದ್ಧಿ ರೆಡಿಯಾಗಿ ಆಟ ಆಡ್ಲಿಕತ್ತಾಳ. ಈಗ ಹೋಗ್ಬೇಕ್ರಿ ಊರಿಗೆ.
ಈಗ ನೋಡ್ರಿ ನಾವು ಊರಿಗೆ ಬಂದೀವ್ರಿ ಫಿರೋಜಾಬಾದ್ಕ. ಅರ್ಜೆಂಟಾಗಿ ಬರುವಂಥ ಕೆಲಸ ಐತ್ರಿ, ಅದಕ್ಕೆ ಊರಿಗೆ ಬಂದಿದ್ದೇವೆ ನೋಡ್ರಿ. ಸಮೃದ್ಧಿ ಕುಂತಾಳ ಇಲ್ಲ. ನಮ್ಮ ಅತ್ತಿ ಅಂತಂದ್ರೆ ಲಗ್ನ ಐತ್ರಿ, ಲಗ್ನಕ್ಕೆ ಹೋಗ್ಯಾರ ಅವ್ರು. ಅತ್ತಿ ಇಲ್ರಿ ಮನ್ಯಾಗ, ನಮ್ಮ ಮಾಮವ್ರನ್ನೂ ಹೋಗ್ಯಾರ. ಅನ್ನಪೂರ್ಣ ಅಷ್ಟಾಳ, ಅನ್ನಪೂರ್ಣ ಭೀ ಹೊಲಕ್ಕೆ ಹೋಗಿಬಿಟ್ರಿ ನಾವು ಬರೋಷ್ಟೊತ್ತಿಗೆ. ನಾವು ಬರೋದಕ್ಕೆ ಬಂದೋಡ್ರಿ ಆಕಿನೂ. ಇಲ್ಲೇ ನಮ್ಮ ಮೈದ್ನ ಕುಂತಾರ ನೋಡ್ರಿ ಅಲ್ಲಿ. ಈಗ ಪಿಸಿಬಿ ಅದು ಬಿಸ್ದೇವ್ರಿ. ನಮ್ಮ ಅನ್ನಪೂರ್ಣ ಶರ್ಬತ್ ಮಾಡ್ಯಾವ್ರಿ ಅಲ್ಲಿ. ಶರ್ಬತ್ ಕುಡ್ದಿವಿ, ಒಂದು ಸ್ವಲ್ಪ ಶರ್ಬತ್ ಮಾಡಿಕೊಟ್ರು. ತಣ್ಣಗೆ ಬಿಸಿಲಾಗಿತ್ರಿ ನಮ್ಗೆ. ಅಂದ್ರೆ 12 ಗಂಟೆ ಆಯ್ತು ರೀ ನಮ್ಗೆ ಊರಿಗೆ ಹೋಗ್ಬೇಕಾದ್ರೆ. ಇಲ್ಲೇ ನೋಡ್ರಿ ಸಮೃದ್ಧಿ ಅಂತಂದ್ರೆ ಆಟ ಆಡಕತ್ತಾಳ ಮನ್ಯಾಗ ಕೂತ ಚಂದತ್ನಾಗಿ. ಅಲ್ಲಿ ಹೊರಗೆ ಬಾಕಲ ಒಂದು ಎತ್ತರದರಿ ಅಲ್ಲಿ, ಅಲ್ಲೊಂದು ಸ್ವಲ್ಪ ಅಂಜ್ಕಿರಿ, ಯಾಕಂದ್ರೆ ಸಿಡಿ ಅದು ಬುಕ್ಕು ಎತ್ತರ ಬೀಳಂಗಿಲ್ಲ ಅಂಥೇಳಿ.
ಮಾಡ್ತೇವ ಚಂಚಲ್ ಫೋನೇ ಅಂತ ನನಗೆ
ಇಲ್ಲೇ ನೋಡ್ರಿ ಅವ್ರ ಕಾಕಿ ಬೆಲೆ ಕೂತಾಳ. ಫೋನ್ ನೋಡ್ಬಾರ್ದಂತ ನಮ್ಮ ಸಮರ್ಥ ಹೆಂಗೆ ಬಿಡತಾನ ಒಳಗೆ ಹಿಡ್ಕೊಂಡ್ ಕುಂತಾನೆ.
ಕಾಕಿ ಕಾಕಿ ಕೊಡ.
ಇವತ್ತು ಫೋನ್ ಯಾವ ಅಂತಾನ,
ಕೊಡಲ್ಲ, ನಾ ಫೋನ್ ಕೊಡಲ್ಲ ನಿನಗ.
ಫೋನ್ ಕೊಡಲ್ಲ ಅಂತ ನೋಡಿ ನಿಮ್ಮ ಕಾಕಿ.
ಕಾಕ ಕೊಟ್ಟನು.
ಕಾಕ ಕೊಡ್ತಾನಂತ ಫೋನ.
ಕಾಕ ಕೊಡ್ಲಕ್ಕ ನಾ ಕೊಡಲ್ಲ.
ಇಲ್ಲ ಆಯ್ ಸಮೃದ್ಧಿ ಆಯ್ ಮಾಡಮ್ಮ ಸಮೃದ್ಧಿ.
ನಿಮ್ಮಪ್ಪ ಕೊಡಲ್ಲ. ಹಾಯ್ ಮಾಡಿ, ಹಾಯ್ ಮಾಡಲ್ಲ ನೋಡ್ ಪಾಪು.
ಇಲ್ಲ
ಕಲ್ಲಿಗ ಕಲ್ಲಿಗ ಅಲ್ಲ ಅಲ್ಲ ಅಲ್ಲ, ತಗೋ ತಗೋ.
ಅಲ್ವ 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 ಏನಂತ ನಾವು ಊರಿಗೆ ಬಂದೀವಲ್ರಿ ಈಗ.
ಅವನ ಕಾಕಿಗಳೇನು ಕಾಕ.
ಒಂದು ಸ್ವಲ್ಪ ಕೆಲಸ ಐತ್ರಿ, ಕೆಲಸ ಎಲ್ಲ ಮುಗೀತು. ಏನು ಕೆಲಸ ಅನ್ನೋದನ್ನ ಆಮೇಲೆ ಹೇಳ್ತೀನಿ ರೀ ನಾನು. ಈಗ ಬಂದು ಕೆಲಸ ಅಂತೂ ಮುಗೀತು. ಸಮೃದ್ಧಿ ಇನ್ನ ಇಲ್ಲೇ ಆಡ್ಲತ್ತಾಳ. ನಮ್ಮ ಅನ್ನಪೂರ್ಣ ಇಲ್ಲೇ ಬಿಟ್ಟು ಹೋಗಿದ್ರಿ ನನ್ನ. ಅಡುಗೆ ಅಂತಂದ್ರೆ ತತ್ತಿ ಪಲ್ಯ ಮಾಡಿದ್ವಿ ರೀ. ಅನ್ನಪೂರ್ಣ ತತ್ತಿ ಅದೆಲ್ಲ ಕುಸಿಟ್ರು, ನಾನು ಪಲ್ಯ ಮಾಡಿದೆ. ಆ ಪಲ್ಯದಾಗ್ಯದ ಈಗ ಊಟ ಮಾಡ್ಬೇಕ್ರಿ. ಸಮೃದ್ಧಿ ನೋಡ್ರಿ ಇಲ್ಲಿ ಆಟ ಆಡ್ಲಿಕತ್ತಾಳ ನೋಡ್ರಿ, ಇಲ್ಲಿ ಆಡ್ಲಿಕತ್ತಾಳ. ದಾಮಿ ಬಕ್ಕಳಿದಂಗೆ ಅಂತವಲ್ಲೇ ಅನ್ನಪೂರ್ಣ, ಹೆಂಗೆ ಕಲೆ ಕಡ್ಲಿಕತ್ತ ವಾ.
ದಾನಿ ಬಕ್ಕಳ ಇಲ್ಲಿ ಸಮೃದ್ಧಿ ಕಡಿತಾ.
ಹೇಳ ಸಮೃದ್ಧಿ ಕಾಕಿ ಬೆಲೆ.
ಇಪ್ಪು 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 ಬಾರಿ ಬಂಗಾರಿ.
ಇಲ್ಲಿ ನೋಡ್ರಿ ನಮ್ಮ ಬಾಗಮ್ಮ ನಮ್ಮ ನಾಗಪ್ಪ ಇಬ್ರು ಕಾಕಿ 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 ಯಾಕ? ಹಾ ಇಲ್ಲೇ ಪಲ್ಯ ಮಾಡಿ ಇಟ್ಟಿದ್ದೇವ್ರಿ, ನಯ ಊಟ ಮಾಡ್ಬೇಕೀಗ. ಇಲ್ಲಿ ನೋಡ್ರಿ ನಾಗಪ್ಪ.
ಬರೀ ಚಲಿ ತೋರ್ಸ್ಕೊಂಡ ಮಾಡ್ತಾನ.
ಈಕಿ ನೋಡು ಬಾಗಮ್ಮಕ್ಕನು ತೆಗೆಸ್ಕೊಂಡ ನೋಡಕಿನ ತೆಗೆಸ್ಕೊಂಡಿಲ್ಲ ಈಕಿ.
ತೋರ್ಸಂಡಿಲ್ಲ ಅಕ್ಕಿ.
ಬಾ ಸಮೃದ್ಧಿ ಹೊರಗೆ ಬಾಮ್ಮ.
ಸಮೃದ್ಧಿ ಬಾರೆ.
ಅನ್ನಪೂರ್ಣ ಉಳ್ಳಾಗಡ್ಡಿ ನಿಂಬಿಕಾಯಿ ಎಲ್ಲ ರೆಡಿ ಮಾಡಿಟ್ಟ ನೋಡ.
ಮನೆ ಹೋಗಿದಿ.
ಮಾಮ ಮಕ್ಕಂಡ.
ಮಾಮ ಮಕ್ಕೊಂಡಾನ, ನಾಗಪ್ಪ ಓಡ್ಯಾಡಕತ್ತಾನ.
ಅಕ್ಕ ವಿಡಿಯೋ ಮಾಡ್ಲಕತ್ತಾನ.
ಬಾರ ಸಮೃದ್ಧಿ, ಸಮೃದ್ಧಿ ತಾಂಬ ತಂಗಿಯೋ ಬಾರಮ್ಮ, ಬಾರ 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 ಬಾರ
ಶಾಣಕ್ಕ ವಿಡಿಯೋ ಮಾಡಕತ್ತ. ಬೇರೆ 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 ಸಮೃದ್ಧಿ ಬಾ ಬಿಡು.
ಬಾ
ಬಾ
ಬಾಮ್ಮ
ಬಾಮ
ಸರಿ, ನಾವು ಹೋಗ್ತೀವಿ.
ಬಾ
ಸಮೃದ್ಧಿ ಬಾ.
ಬಾ
ಕುಂತಳಗಿ ಯಾಕೋ ಅಲ್ಲಿ.
ಬಾರೆ ಸಮೃದ್ಧಿ.
ನೀನವ್ರಿಗೆ ಅತ್ತನ್ ಸುಸಲಾ ಮಾಡ್ತಾಳ, ನೀನು ಒಗ್ಗರಣೆ ತಿರುಗಿ
ಏ ಸಮೃದ್ಧಿ ಕಾಕಿ ಒಗ್ಗರಣೆ ಮಾಡ್ತಾಳ ನಾ.
ಅನ್ನಲ್ಲ ನೀವು ಒಗ್ಗರಣೆ ಮಾಡ ಅನ್ನಲ್ಲ.
ಬಾಯ್ ಬಾ.
ಅವ ನೋಡು, ಅವ ಅವ ಅಲ್ಲತ್ತ ನೋಡಿ ಸಿಂಗೋಡಿ.
ಸಿಂಗೋಡಿ.
ಸಿಂಗೋಡಿ ಸಿಂಗೋಡಿ.
ಬಾ ಬಾ ಸಿಂಗಡಿ ಸಿಂಗಡಿ ಇಲ್ಲೇ ಅಂತ ಸಿಂಗಡಿ.
ಸಮೃದ್ಧಿ, ಸಮೃದ್ಧಿ
ಮಮ್.
ಸಮೃದ್ಧಿ.
ನಡ್ರಿ ಹೋಗಮ್ರಿ,
ತಂಗಿ ಊರಿಗೆ ಅಕ್ಕ ಊರಿಗೆ ಹೊಂಟವಳ.
ಟಾಟಾ ಮಾ.
ಊರಿಗೆ ಹೋಗಮ್ರಿ.
ಟಾಟಾ.
ಬಾಯ್.
ಬಾಯ್ ಮಾಡು.
ಮಮ್ಮಿ ಆಯ್ ಕೊಡಮ್ಮ.
ಹಾಯ್ ಮಾಡು, ಹಾಯ್ ಮಾಡು.
ಸಮೃದ್ಧಿ.
ಅಲ್ಲಿಗ ಕಾಕಿಗ, ಕಾಕಿ thank you ಅಂತ ಕೊಡು,
ಹೋಗ್ಕೊಡು, thank you ಕೊಡು ಬಾಬು.
thanks ಕೊಡಮ್ಮ.
Thanks ಅಂತ ಕೊಡು.
Thanks ಕೊಡು.
ಹ್ಞೂ, ಕೊಡು.
ಕೊಡು, thank you ಕೊಡು ಕಾಕಿ, ಕೊಡು thank ಯು ಕೊಡು, ಪಟ್ನೆ ಕೊಡು, ಕೊಡ್ತಾಳ ಆಕಿ.
ಕೊಡು.
ಹಾಂ, thank ಯು.
ಮತ್ತೊಂದು ಕೊಡು. ಮತ್ತೊಂದು ಕೊಡು.
ಮತ್ತೊಂದು ಕೊಡು. ಮತ್ತೊಂದು ಕೊಡು.
ಹಾಂ, thank you ಅನ್ನು ಕಾಕಿ.
ಮತ್ತೆ ಕೊಡು.
ಸಾಕಂತ.
ಬಾಯ್ ಬಾಯ್ ಮಾಡಮ್ಮ.
ನೀರ್ ಒಳಗಡೆ ಅಂತೂನ ತೆಗಿ.
ಹ್ಞೂ, ಹಾಯ್.
ತಂದೆ ಮಗ ಎಟ್ಟು ಜೂ. ಎಟ್ಟು ಜೂ.
ಭಾಳ ಜೀವ.
ಕಾಗಲ್ಲ ಇದ್ರ ಕಾಚಿಸ್ತೇನೆ ನೋಡ್ಕದ್ರ.
ಹ್ಞೂ, ಏಯ್ ಸಿಂಗೋಡಿ, ಅವ್ರೇ ಕಡೆ ಹೋದ್ರ ಭಾಗವನಾಗ.
ಕಿದಿ ಹಂಗ ನೋಡಿ ಚಂದನ್ ಬಾಯಾಗೆ ಬೋಟ್ಬಿಟ್ಟು ಕಲ್ಲೊಳಗ.
ಏಯ್ ಏಯ್
ಕಲ್ಲೋಡು. ಏ ನಿಮ್ಮ ಮಮ್ಮಿ ನೋಡು.
ಬಾಯಲ್ಲಿ ತೆರ್ತಾರ ಮೈದ ಮಗ.
ಏಯ್ ಏಯ್ ಏಯ್
ಹೊಟ್ಟಿ ಕಂಡ್ರಣ ತತ್ತು.
ಚಲ್.
ಹೊಟ್ಟಿ ಕಂಡ್ರಣ ತತ್ತು.
ನಡಿ.
ಬಿಸಿಲ ಕಾಣುತ್ತಲ್ಲ ಹೊರಗೆ.
ಮೂರಾಗೆ ಟೈಮ್ ಬಿಸಿಲೇ ಇರ್ತದ ಮತ್ತಿನ್ನ.
ನೋಡ್ತೀನಿ ಬಿಸಿಲು.
ಅವ್ವ ನೋಡಿ,
ಬಿಸಿಲು ಜಗ್ಗೆ ಇತ್ತಂದ್ರೆ ಇಲ್ಲೇ ಇರ್ತಾನ ಮಾಮ ಇವತ್ತೆ.
ಬಿಸಿಲು ಜಗ್ಗಿತ್ತಂದ್ರೆ ಇಲ್ಲೇ ಇರ್ತಾನ ಇನ್ನ.
ಮತ್
ಬಿಸಿಲೇನ ಐದ್ರ ತಕ ಆಟ ಇರ್ತದ ನಡಿ ಯವ್ವ.
ಯವ್ವ. ಯವ್ವ ಅನ್ನ ನಮ್ಮ ಅಮ್ಮನ ಹೆಸರೇನು?
ಇನ್ನ ಕಲಬುರಗಿಯಾಗ ಕೆಲಸ ಅದ. ನಿಮ್ಮ ಅಮ್ಮನ ಹೆಸ್ರು ಯವ್ವ.
ನಮ್ಮ ಅಮ್ಮನ ಹೆಸರೇನು ಯವ್ವ?
ಯವ್ವ ಅಂತ ನಿಮ್ಮ ಅಮ್ಮನ ಹೆಸ್ರು. ಬಿಡಿಯವ ಬಾಟ್ಲಿ ನಡಿ. ಜಳ ಈಗ ಐದ್ರ ತಕ ಹಂಗೆ ಇರ್ತದ.
ಹ್ಮ್.
ಮತ್ ಮಳಿ ಮಾಡಿ ಹೇಳ್ತದ ಹೊತ್ತು ಮಣಿ ಕಡೆ ಈ ಗಾಡಿ ಮೇಲೆ ಅದ ದೂರ. ಯಾಕೆ ಯಾಕೆ ಯಾಕೆ
ಸರಿ.
ಎತ್ಕೊಂಡ್ ಹಾಕ್ಬಿಟ್ಟು ನಾಲ್ಕು.
ಸಮೃದ್ಧಿ.
ಬಾಯ್ ಮಾಡಲ್ ಕಾಕಿ ಅವ್ರಿಗೆ.
ಸಮೃದ್ಧಿ ಬಾಯ್.
ಬಾಯ್ ಬಾಯ್ ಸಮೃದ್ಧಿ. ಅಲ್ಲಿ ನೋಡಿ ಸಿಂಗೋಡಿ ಮನ್ಯಾಗ.
ಬಾಯ್ ಮಾಡಮ್ಮ. ಬಾಯ್.
ಬಾಯ್ ಮಾಡು, ಬಾಯ್.
ಹೇಳ ಮನೆಗೆ ಬಿದ್ದಲ್ಲವ. ನಾ ಬಾಯ್ ಬಾಯ್
ಸಿಗಿಸು ಈಗ.
ಇದು ಗಂಟ ಹಾಕಿ.
ಸಿಗಿಸು.
ಸ್ವೀಟ್ ಸುಡ್ತದ.
ಹಾಂ,
ಸಮೃದ್ಧಿ ಬಾಯ್.
ಸುಡಲ್ಲ. ಬಾಯ್ ಮಾಡ್ಕಾಕಿ ರೀ.
ಬಾಯ್ ಮಾಡಿ.
ಈಗ ನೋಡ್ರಿ, ನಾವು ಇನ್ನೊಂದು ಸ್ವಲ್ಪ ಆದ್ರೆ ಕಲಬುರ್ಗಿ ಬರ್ತದೆ ರೀ. ನಾವು ಇಲ್ಲಿ ನಡ್ಬರ್ಕ ಗಾಡಿ ತರಬ್ದು ರೀ ಯಜಮಾನ್ರು, ಯಾಕಂದ್ರೆ ಬಿಸಿಲು ಭಾಳ ಅಂದ್ರೆ ಭಾಳ ಬಿಸಿಲು ರೀ. ಅದ್ರ ಸಲೇಕ ತಣ್ಣಗೆ ಒಂದು ಸ್ವಲ್ಪ ಏನಾದರೂ ಕುಡಿಯಮ್ಮ ಅಂತೇಳಿ ಗಾಡಿ ತರಬೇರ್ರಿ. ಏನು ಮಾಡ್ಸಕ್ಕೆ ಹೇಳ್ಯಾರಪ್ಪ ಅಂತಂದ್ರೆ ರೀ, ಶರ್ಬತ್ ಮಾಡಕ್ಕೆ ಹೇಳ್ಯಾರ ರೀ. ಇಲ್ಲೇ ನೋಡ್ರಿ ಶರ್ಬತ್ ಮಾಡಕತ್ತಾರ, ಇನ್ನು ಮಾಡ್ಲಿಕತ್ತಾರ ರೀ ಅವರು. ಅದಕ್ಕೆ ಇಲ್ಲೇ ಕುಂತಿದ್ದೇವೆ ರೀ ಯಜಮಾನ್ರು, ನಾನು, ಸಮೃದ್ಧಿ, ಸಮು, ಚೆನ್ನಮ್ಮ ಅಂತೂ ಮನ್ಯಾಗ ಹರ ರೀ ಅವರಿಬ್ರು. ಯಾಕಂದ್ರೆ ಬಿಸಿಲು ಭಾಳ ಅದಲ್ರಿ. ಮೊನ್ನೆ ಅಷ್ಟೇ ಸಮೂಗ ಜಾತ್ರೆಗೆ ಅದು ಕರ್ಕೊಂಬಂದಿದ್ದೆವು, ಮತ್ತು ಬಿಸಿಲು ಬಡಿತದ, ಸುಮ್ಮನೆ ಬ್ಯಾಡ ಬೇಡ ಅಂತೇಳಿ ಸಮೂಗ ಮನ್ಯಾಗ ಬಿಟ್ಟಿದ್ದೇವೆ ರೀ. ಹಾಗಾಗಿ ನಾವು ಬಂದಿದ್ದೇವೆ ರೀ ಸಮೃದ್ಧಿ ಕರ್ಕೊಂಡು, ಯಾಕಂದ್ರೆ ಅರ್ಜೆಂಟ್ ಕೆಲ್ಸ ಇತ್ತಲ್ಲ ರೀ, ಹಾಗಾಗಿ ನಾವು ಬಂದೆವು. ಸಮೃದ್ಧಿಗೆ ಕರ್ಕೊಂಬಂದಿದ್ದೆವು ಅಷ್ಟೇ ರೀ. ಯಾಕಂದ್ರೆ ನಿಂದ್ರಂಗಿಲ್ಲ ರೀ ಆಕಿ ಮನ್ಯಾಗ, ಹಾಗಾಗಿ ಸಮೃದ್ಧಿಗೆ ಅಷ್ಟೇ ತೊಗೊಂಬಂದೀವಿ ರೀ. ಸಮು ಅಂತಂದ್ರೆ ಚೆನ್ನಮ್ಮನ ಜೊತೆ ನಿಂದಿರ್ತಾನಂತೇಳಿ ಆಕಿಗೆ ಅಂತಂದ್ರೆ ಅಲ್ಲೇ ಮನ್ಯಾಗೆ ಬಿಟ್ಟು ಬಂದೇವು ರೀ. ಇಲ್ಲೇ ನೋಡ್ರಿ ರೋಡ್ ರೀ, ಮೇನ್ ರೋಡ್ ಇದು. ಜೋರ್ಗಿ, ಶಾಪುರ್, ಸುರ್ಪುರ್ ಎಲ್ಲ ಕಡೆಗೂ ಹೋಗೋ ರೋಡ್ ನೋಡ್ರಿ ಇದು. ಇಲ್ಲೇ ಇದು ಜೋರ್ಗಿ, ಶಾಪುರ, ಸುರ್ಪುರ ಮತ್ತು ಏನಂತಾರೆ ರೀ, ಏನೋ ಸಿಂದಗಿ ಎಲ್ಲ ಕಡೆಗೂ ಇದೇ ರೂಟ್ ಹೋಗ್ತದೆ ರೀ. ಮತ್ತು ನಮ್ಮ ಊರಿಗೂ ಇದೇ ರೂಟ್ ಹೋಗೋದು ನೋಡ್ರಿ ಇದು.
ಕಬ್ಬಿನಲ್ಲ.
ಹಾಂ, ಕಬ್ಬಿನಲ್ಲ ಅದು ಶರ್ಬತ್ ಕುಡ್ದಿದ್ದೇವೆ ನಾವು ನಿನ್ನೆ ಸಮೃದ್ಧಿ. ನಾವು ಸಮೃದ್ಧಿಗೆ ನೋಡ್ರಿ ಇಲ್ಲೇ ಅವ್ರ ಪಪ್ಪ ಎತ್ಕೊಂಡಾರ. ಆಕಿ ಅಂತ್ರ ಕುಂತಾಳ್ರಿ ಮ್ಯಾಗ. ಅದ್ರಾಗ ಬಿಸಿಲೊಂದು ಭಾಳ ಬಡ್ದ್ರಿ ನಮ್ಮ ಸಮೃದ್ಧಿಗಂತೂ. ಏನು ಮಾಡ್ತೀರಿ, ಯಾಕಂದ್ರೆ ಹೋಗ್ಬೇಕಾದಂಥ ಅರ್ಜೆಂಟ್ ಕೆಲಸ ಇತ್ತು ಸಲ್ಯಾಕ ಹೋದಂಗೆ ಐತ್ರಿ. ಮೊನ್ನೆ ಬಿಸಿಲು ಬಡ್ದ ಸುಮ್ಮನೆ ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೇವೆ ರೀ. ಕೆಲಸ ಒಂದಿತ್ತು ರೀ ಅರ್ಜೆಂಟ್ ಅರ್ಜೆಂಟ, ಅದು ಕೆಲಸ ಸಲುವಾಗಿ ಅಂಥ ಬಿಸಿಲ್ನ್ಯಾಗನು ಹೋಗ್ಬೇಕಾಯ್ತು ರೀ.
ಮಮ್ಮಿ, ಇಲ್ಲಿ ಏನು ಕುಡಿದಾರ? ಮಕ್ಕಳು ಏನು ಕುಡಿದಾರ?
ಇಲ್ಲಿ ಜ್ಯೂಸ್ ಕುಡ್ದೀವಿ ನೋಡಿ ನಾವು.
ಕಬ್ಬಿನ ಜ್ಯೂಸ್.
ಕಬ್ಬಿನಲ್ಲ, ಶರ್ಬತ್.
ಕಬ್ಬಿನಲ್ಲೇ ಜ್ಯೂಸ್ ಕುಡಿವಿಲ್ಲ.
ಹ್ಞೂ, ಕಬ್ಬಿನ ಜ್ಯೂಸ್ ಕುಡ್ದೀವಿ. ಇನ್ನು ರೆಡಿ ಮಾಡಕತ್ತಾರ್ರಿ ಅವ್ರು, ಅದ್ರ ಸಲ್ಯಾಕೆ ಇಲ್ಲೇ ಕುಂತಿದ್ದೇವೆ ನೋಡ್ರಿ ನಾ.
ಅದೇ ಮಾಡುತ್ತಾರ. ಅದೇ ಮಾಡುತ್ತಾರ.
ಈಗ ನೋಡ್ರಿ ಇನ್ನು ಜ್ಯೂಸ್ ಮಾಡಕತ್ತಾರ ನೋಡ್ರಿ ಅಲ್ಲಿ. ಅಂದ್ರೆ ನಿಂಬಿಕಾಯಿ ಸಕ್ರೆ ಅದು ಹಾಕ್ಯಾರ. ಈಗಂತ್ರ ಬರ್ಫ್ ಹಾಕಿ ಕೊಡ್ತಾರಲ್ರಿ, ಥಂಡು ಭಾರಿ ಮಸ್ತ್ನಾಗೈತ್ರಿ ಜ್ಯೂಸ್ ಅಂತೂ. ಅದಕ್ಕೆ 3 ಗ್ಲಾಸ್ ಜ್ಯೂಸ್ ತೊಗೊಂಡೇವ್ರಿ ಯಜಮಾನ್ರು ನಾವು. ಅಂದ್ರೆ ಒಂದೂವರೆ ಗ್ಲಾಸ್ ಒಂದೂವರೆ ಗ್ಲಾಸ್ ಜ್ಯೂಸ್ ಕುಡ್ದೇವು ನೋಡ್ರಿ. ಈಗ ಗುಲ್ಬರ್ಗಕ್ಕೆ ಬಂದೇವ್ರಿ. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಟ್ಟೆ ಶಾಪಿಂಗ್ ಇತ್ತು ರೀ, ಹಾಗಾಗಿ ಶಾಪಿಂಗ್ ಮಾಡ್ಲಕತ್ತಿದ್ದೇವೆ ರೀ. ಶಾಪಿಂಗ ಏನೇನೆಲ್ಲ ಮಾಡಿದೇವು ಅನ್ನೋದನ್ನು ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ರೀ. ಈಗ ನೋಡ್ರಿ ಬೇರೆ ದುಕಾನ್ಗೆ ಬಂದಿದ್ದೇವೆ ರೀ. ಬಂದ್ಬಿಟ್ಟು ಶಾಪಿಂಗ್ ಮಾಡಕತ್ತಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿ ಅಂತೂ ಫುಲ್ ಆಟ ಆಡ್ಲಕತ್ತಾಳ ನೋಡ್ರಿ ಇಲ್ಲೇ ಕುಂತ. ಆಕೆ ಅಂತೂ ಬಟ್ಟೆ ದುಕಾನ್ದಾಗ ಬಿಟ್ರೆ ಸಾಕ್ರಿ, ಎಲ್ಲ ಕಡೆಗೂ ತಿರುಗಾಡ್ತಾಳ. ನಮಗೆ ಬಟ್ಟೆ ತೊಗೋದತ್ರ ಆಕಿಗೆ ಆ ಕಡೆ ಆ ಕಡೆ ಆ ಕಡೆ ಓಡಾಡೋದು ಹತ್ತರಿ ನಮ್ಮ ಸಮೃದ್ಧಿಗೆ. ಇಲ್ಲೇ ಅಂತ ಓಡಾಡ್ಕತ್ತಾಳ್ರಿ ಆಕಿ. ನಾವು ಬಟ್ಟೆ ತೊಗೊಲಕತ್ತಿದ್ದೇವೆ ರೀ. ಬಟ್ಟೆನ ಭಾಳಷ್ಟು ಶಾಪಿಂಗ್ ಇತ್ರಿ, ಆದಷ್ಟು ಬಟ್ಟೆ ಶಾಪಿಂಗ ಮುಗೀತ್ರಿ ಇವತ್ತಿಗೆ. ಇಲ್ಲೇ ಯಜಮಾನ್ರು ಮತ್ತು ಸಮೃದ್ಧಿಗೆ ತಗೊಂಡ್ರಿ ಅವ್ರ. ನೋಡ್ರಿ ಊರ್ಲಿಂತಂತೂ ನಾವು ನಿನ್ನೆನೇ ಬಂದೇವ್ರಿ. ಊರ್ಲಿಂದ ಬಂದಮೇಲೆ ಲಾಗ್ ಕಂಟಿನ್ಯೂ ಮಾಡ್ಬೇಕಂತಂದ್ರೆ ಮಾಡೋದಾಗಿಲ್ಲ ರೀ. ಯಾಕಂದ್ರೆ ಟೈಮ 6 ಗಂಟೆಗೆ ಬಂದೇವ್ರಿ ನಾವು ಊರ್ಲಿಂತ. ಅಷ್ಟೊತ್ತಿಗೆ ಮತ್ತು ಮಳೆ ಅದು ಚಾಲೂ ಆಯಿತು, ಹಾಗಾಗಿ ಅಲ್ಲಿಗೆ ಲಾಗ್ ಸ್ಟಾಪ್ ಮಾಡಿದ್ರಿ. ಮತ್ತು ಸಮೃದ್ಧಿ ಜೋಳ ಕಾರ್ಯಕ್ರಮದ ಬಟ್ಟೆ ಸಂತಿ ಇತ್ರಿ ನಾ, ಆದಷ್ಟು ಬಟ್ಟೆ ಸಂತಿ ಭೀ ಕಂಪ್ಲೀಟ್ ಮಾಡ್ಕೊಂಬಂದೇವ್ರಿ. ಆದ್ರೆ ನಾವು ಊರಿಗೆ ಹೋಗಿದ ವಿಷಯ ಯಾವ್ದ್ರ ಸಲುವಾಗಿ ಹೋಗಿದ್ದೇವೆ ನಾವು, ಯಾಕಂದ್ರೆ ಮೊನ್ನೆನೇ ಜಾತ್ರೆಗೆ ಹೋಗಿ ಬಂದಿದ್ದೆವು. ಮತ್ತು ಈಗ ದಿಢೀರ್ ಅಂತೇಳಿ ಮತ್ತು ಎದ್ರ ಸಲುವಾಗಿ ಊರಿಗೆ ಹೋದೆವು ಅಂಥೇಳಿ ನಿಮಗೂ ಎಲ್ಲರಿಗೂ ಅನಿಸ್ತಿರ್ತದೆ. ಮತ್ತು ನಾವು ಊರಿಗೆ ಹೋಗಿರೋದು ಕೂಡ ಒಂದು ಭಾಳ ಖುಷಿ ವಿಚಾರಕ್ಕೆ ರೀ. ಆ ಖುಷಿ ವಿಚಾರ ಏನಪ್ಪ ಅಂತಂದ್ರೆ ರೀ, ಅದನ್ನು ನಾನು ಹೇಳ್ಕೊಬೇಕಂತಲೇ ಅಂದ್ಕೊಂಡಿದ್ದೀನಿ ರೀ. ಆದ್ರೆ ಒಂದು ಸ್ವಲ್ಪ ಒಂದು ಎಷ್ಟು ದಿವಸ ಆಗ್ತದೋ ಗೊತ್ತಿಲ್ಲ ರೀ. ಅಂದ್ರೆ ಒಂದು 8 ದಿವಸ ಅಂತ ಅಂದ್ಕೊಂಡೀನಿ ರೀ ನಾನು. ಆ ಕೆಲಸ ಫುಲ್ ಸಕ್ಸಸ್ ಆದಮೇಲೆ ಫಸ್ಟ್ ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ ರೀ ನಾನು. ಅದು ಭಾಳ ಅಂದ್ರೆ ಭಾಳ ನೀವು ನನಗಿಂತ ನೀವೇ ಭಾಳ ಖುಷಿ ಪಡ್ತೀರಿ ಆ ವಿಷಯ ಕೇಳಿದ್ರೆ. ನಮಗಂತೂ ಭಾಳ ಖುಷಿ ಆಗ್ಯದ. ಆದ್ರೆ ಆ ವಿಷಯ ಕೇಳಿದ್ರೆ ನೀವೇ ನನಗಿಂತ ಜಾಸ್ತಿ ಖುಷಿ ಪಡ್ತೀರಿ ಅಂತ ಒಂದು ಖುಷಿ ವಿಷಯ ಅದ ರೀ ನಾವು ನಿನ್ನೆ ಊರಿಗೆ ಹೋಗಿದ್ದಕ್ಕೆ. ಹಾಗಾಗಿ ಅದು ಕೆಲಸ ಸಕ್ಸಸ್ ಆದ್ಮೇಲೆ ಬೀಳಂಗಿದ್ರಿ ಬರೀ ಕಡೆ ಆ ಕೆಲಸನ ಸಕ್ಸಸ್ ಆದ್ಮೇಲೆ ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನ್ಕೊಂಡೀನಿ ರೀ. ಆದ್ರೆ ಈಗ ನಮ್ಗೆ ಸಕ್ಸಸ್ ಆಗಿದೇನೋ ಅನ್ನೋಂಗೆ ಅನ್ಸ್ಲಿಕತ್ತದ ರೀ. ಆದ್ರೆ ಅದಕ್ಕೆ ಕಂಪ್ಲೀಟಾಗಿ ಸಕ್ಸಸ್ ಆಗ್ಯದ ಕೆಲಸ ಅಂಥೇಳಿ ಗೊತ್ತಾಗಿದ್ದ ದಿನಾನ ನಾನು ಆ ವೀಡಿಯೋಸ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಆದ್ರೆ ಊರಿಗೆ ಹೋಗಿರೋದೇ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡೋದಕ್ಕಂತಾನೆ ರೀ. ಆದ್ರೆ ಆ ಸಿಹಿ ಸುದ್ದಿ ಫುಲ್ ಕಂಪ್ಲೀಟ್ ಆಗಿ ಪಕ್ಕ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಫಸ್ಟ್ ಟೈಮ್ ನಾನು ಯಾರಿಗೂ ಹೇಳದೆ ಕ್ಕಿಂತ ಮೊದ್ಲು ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ ರೀ ಆ ವಿಷಯ. ಅಷ್ಟ ವಿಶೇಷವಾದ ವಿಷಯ ರೀ ಅದು. ನನ್ನ ಕನಸು ಮತ್ತು ನಿಮ್ಮೆಲ್ಲರ ಆಸೆ, ನೀವು ಎಲ್ಲರೂ ಆಸೆ ಪಟ್ಟಿದ್ರಿ ಅಂತ ಒಂದು ವಿಷಯ ರೀ ಅದು.
ಮಮ್ಮಿ ಸಾರಿ.
ಓಪ ಅದೊಂದು ಸ್ವಲ್ಪ ಸರ್ಪ್ರೈಸ್ ಆಗಿಲ್ರಿ, ಒಂದು 8-10 ದಿವಸ ಆಗ್ಬೋದು ರೀ.
ಅದು ಮಾತಲ್ಲ, ಅದು ಮಾತಲ್ಲ.
ಅಲ್ಲಿವರೆಗೂ ಸರ್ಪ್ರೈಸ್ ಆಗಿಲ್ರಿ. ಎಲ್ಲರೂ ಖುಷಿ ಪಡ್ತೀರಿ ಅಂಥ ದೊಡ್ಡ ಖುಷಿ ವಿಷಯನ ಅದನ್ನ ಒಂದು ದಿವಸ ಹಂಚ್ಕೋತೀನಿ ರೀ.
ಓದಿನ ಅದ ತಂಗಿಂದ.
ಊರಿಗೆ ಹೋದ ಇಷ್ಟ ರೀ, ಅದೊಂದು ಭಾಳ ಖುಷಿ ವಿಷಯಕ್ಕಂತ ಹೋಗಿದ್ದೇವೆ ಅಂತ ಹೇಳಿದ್ನಲ್ರಿ ಫ್ರೆಂಡ್ಸ್.
ತಂಗಿನ
ಇವತ್ತಿನ ವಿಡಿಯೋಸ್ ನಾನು ಇಲ್ಲಿಗೆ ಮುಗ್ಸಕತ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಇವನ್ ತಂಗಿವ.
ಎಲ್ಲರೂ ಕೂಡ ಒಂದು ಸ್ವಲ್ಪ ದಿವಸ ಕಾಯಿರಿ, ಆ ಖುಷಿ ವಿಷಯನ ಹೇಳ್ಕೊತೀನಿ ರೀ.